ಮನೆಗಳಿಗೂ ಪ್ರವೇಶವಿಲ್ಲದೆ, ದೇವಾಲಯಕ್ಕೂ ಪ್ರವೇಶವಿಲ್ಲದೆ, ವಿಲಿ ವಿಲಿ ಮನಸ್ಸಲ್ಲೇ ಒದ್ದಾಡ್ತಿದ್ದ ವ್ಯಕ್ತಿಗಳಿಗೂ ನಮಗೊಂದು ಅವಕಾಶವಿದೆ, ಆ ಅವಕಾಶವನ್ನು ನಾವು ಸದುಪಯೋಗ ಮಾಡ್ಕೋಬೇಕು ಅಂತಕ್ಕಂಥ ಆಸಕ್ತಿ ಇರೋದ್ರಿಂದ ಆ ಆಸಕ್ತಿಯನ್ನು ಕರ್ನಾಟಕ ಸರ್ಕಾರ ಗಮನಿಸಿ, ಕರ್ನಾಟಕ ಸರ್ಕಾರದ ಈ ಕಾರ್ಯಕ್ರಮ ಬಹುಶಃ ನನ್ನ ಅರಿವಿಗೆ ಬಂದಂತೆ ಆ, ಬುದ್ಧ, ಆ, ಬಸವ, ಆನಂತರ ಅಂಬೇಡ್ಕರ್ ಅವರು, ನಂತರ ಈ ಕಾರ್ಯಕ್ರಮವನ್ನು ರಥವಾಗಿ ಎಳೀತಾ ಇರತಕ್ಕಂಥ ನಮ್ಮ ಸರ್ಕಾರ ಜೊತೆಗೆ Arivu Bharath ಈ ಕಾ ಕಾರ್ಯಕ್ರಮವನ್ನು ರೂಪಿಸಿಕೊಂಡಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಬಹುಶಃ ಇದು ನಾಮಫಲಕಗಳಿಗೆ ಮಾತ್ರ ಸೀಮಿತವಾಗದೆ ಹೃದಯವನ್ನೂ ತೆರೆಯುವಂತಾಗಬೇಕು. ಹೃದಯವನ್ನು ತೆರೆದು ಆ ದೇವರ ಕೃಪೆಗೆ ಪಾತ್ರರಾಗುವಂತೆ ಎಲ್ಲರನ್ನು ಎಲ್ಲರನ್ನು ಒಳಗೊಳ್ಳುವಂತಹ ಈ ಕಾರ್ಯಕ್ರಮ ರೂಪುಗೊಳ್ಳಬೇಕು ಅಂತ ಆಶಿಸ್ತಾ, ಈ ಕಾರ್ಯಕ್ರಮ ಎಲ್ಲರ ಮನ ಮುಟ್ಟಲಿ, ಮನಸ್ಸು ಮುಟ್ಟಲಿ, ಅವರ ಮನ ತೆರೆಯಲಿ. ಏಕೆಂದ್ರೆ ಇವತ್ತು ಮಾತಾಡ್ತಕ್ಕಂಥದ್ದು ಸುಲಭ, ಆದರೆ ಅಪ್ಪಿಕೊಳ್ಳುವುದು ಬಹಳ ಕಷ್ಟ. ಹಾಗಾಗಿ ಅಪ್ಪಿಕೊಳ್ಳುವಂತಾಗಲಿ ಅಂತ ಆಶಿಸ್ತಾ ನಾನು ನನ್ನ ಹಿರಿಯರ ಮುಂದೆ ಈ ಮಾತುಗಳನ್ನು ಭಗವಂತನಿಗೂ ಮ ಆ ದೇವಾಲಯದ ಓಪನ್ ಮಾಡಿರ್ತಕ್ಕಂಥ ಎಲ್ಲರಿಗೂ, ಕರ್ನಾಟಕ ಸರ್ಕಾರಕ್ಕೂ ಕೂಡ ಒಳಿತಾಗಲಿ ಅಂತ ಆಶಿಸ್ತಾ, ನಮ್ಮ ತಹಸೀಲ್ದಾರ್ ಸರ್ ಬಹಳ ಆಸಕ್ತರಾಗಿದ್ದಾರೆ. ಅಂತಹ ಒಂದು ಆಸಕ್ತರು ಈ ದೇಶವನ್ನು ಮುನ್ನಡೆಸ್ತಕ್ಕಂಥ ಒಂದು ಅವಕಾಶ ಸಿಗಬೇಕು ಅಂತ ಹೇಳ್ತಾ ಮಾತನ್ನು ಮುಗಿಸ್ತೇನೆ. Thank you.